ಇಂದು 72ನೇ ವರ್ಷದ ಅಂಬರೀಷ್ ಸರ್ ಹುಟ್ಟುಹಬ್ಬ ಇದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಮಂಡ್ಯದ ಗಂಡು ಅವರು, ನಮ್ಮ ಹೆಮ್ಮೆ, ನಾಡಿನ ಹೆಮ್ಮೆ. ಇವತ್ತು ಅಂಬರೀಷ್ ಅಭಿಮಾನಿಗಳು ಹಾಗೂ ನ್ಯಾಯ ನೀತಿ ಧರ್ಮ ಅನ್ನೋ ಒಂದು ಸೇನೆ ಮಾಡಿಕೊಂಡು ಅನುದಾನ, ಅದೇ ರೀತಿ ಒಂದು ಅಂಬರೀಷ್ ಸರ್ದು ಒಂದು ಹಾಡುಗಳಿಗೆ ಒಂದು ಪ್ರದರ್ಶನ ಮಾಡ್ತಾ ಇದ್ದಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಒಂದು ಆಶೀರ್ವಾದ ಪಡೆಯೋಣ ಅಂತ ಬಂದೆ ಸರ್ದು. ನನ್ನ ಜೀವನದಲ್ಲೂ ಸಾಕಷ್ಟು ಬದಲಾವಣೆ ಆಗಿ ಮುಂದೆ ಸಾಗ್ತಾ ಇದೆ. ಎಲ್ರಿಗೂ ಒಳ್ಳೇದಾಗಲಿ, ಶುಭವಾಗಲಿ ಅಷ್ಟೆ.
ಅಂಬರೀಷ್ ಸರ್ನ ಒಂದು ಗುಣಗಳು ನೀವು ಯಾವ ಒಂದು ಒಳ್ಳೆ ಗುಣಗಳು ನೀವು ಅಳವಡಿಸ್ಕೊಳ್ಳೋಕೆ ಇಷ್ಟಪಡ್ತೀರಿ ಸರ್?
ಏನೇ ಆದರೂ ನೇರ ನುಡಿ, ಯಾವುದನ್ನು ಹಿಂದೆ ಮುಂದೆ ಇದು ಮಾಡಲ್ಲ, ನೇರವಾಗಿ ಹೇಳ್ತಾರೆ. ಆ ನೇರ ನುಡಿ ಭಾಳ ಇಷ್ಟ ಆಗುತ್ತೆ. ಆದರೆ ಅವ್ರು ಹೇಳೋ ರೀತಿಲಿ ಈಗಿನ ಕಾಲದಲ್ಲಿ ಯಾರೂ ಹೇಳೋಕ್ಕಾಗಲ್ಲ. ಅವ್ರು ಹೇಳೋ ರೀತಿನೇ ಬೇರೆ ಇದೆ. ಅದು ನೋಡಿ ಭಾಳ ಖುಷಿ ಆಗುತ್ತೆ. ನನಗಿಂತ ನಮ್ಮ ತಂದೆಯವರು ಭಾಳ ಅಭಿಮಾನಿ ಅಂಬರೀಷ್ ಸರ್ಗೆ. ಅಭಿಮಾನಿ ಅನ್ನೋದಕ್ಕಿಂತ ಹುಚ್ಚು ಪ್ರೀತಿ ನಮ್ಮ ತಂದೆಗೆ. ಚಿಕ್ಕ ವಯಸ್ಸಿಂದ ನೋಡ್ಕೊಂಡು ಬೆಳೆದಿದ್ದೀವಿ. ಚಕ್ರವ್ಯೂಹ ಸಿನಿಮಾ ಆಗಿರ್ಬೋದು, ಅಂತ ಆಗಿರ್ಬೋದು, ಇನ್ನೂ ಒಂದೆರಡು ಮೂರು ಫಿಲ್ಮು, ಒಂಟಿ ಸಲಗ, ಇಂದ್ರಜಿತ್ತು, ಆಮೇಲೆ ಹೌದು, ಮಂಡ್ಯದ ಗಂಡು, ಸುಮಾರು ಸಿನಿಮಾಗಳು, ನಮ್ಮೂರ ಹಮ್ಮೀರ, ಹೇಳ್ತಾ ಹೋದರೆ ಒಂದಲ್ಲ ಎರಡಲ್ಲ ಹೋಗ್ತಾ ಇರುತ್ತೆ.
ಮಂಡ್ಯ, ಮಂಡ್ಯದ ಗಂಡು, ಮೇನು. ಟೋಟಲ್ 225, 225.
ಅದರಲ್ಲೂ ಒಂದು ಸಿನಿಮಾಗಳು ಮತ್ತೆ ಮತ್ತೆ ನೋಡಬೇಕು ಅಂತ ಅನಿಸುತ್ತೆ. ಎಲ್ಲ ಥರ ಸಿನಿಮಾಗಳು ಮಾಡಿದ್ದಾರೆ. ಅದರಲ್ಲೂ ಮಾಲಾಶ್ರೀ ಅವ್ರ ಜೊತೆ ಅಂತೂ ತುಂಬ ಅದ್ಭುತವಾಗಿ ಸಿನಿಮಾಗಳು ಮಾಡಿದ್ದಾರೆ. ಹೃದಯ ಹಾಡಿತ್ತು ನನಗೆ ಭಾಳ ಇಷ್ಟವಾದ ಸಿನಿಮಾ. ಒಂದು ಸಾಮಾಜಿಕ ಕಳಕಳಿ ಇಟ್ಟುಕೊಂಡು ಮಾಡಿ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ ಸಿನಿಮಾ. ಇನ್ನೂ ಒಂದು ಹೇಳ್ಬೇಕಂದ್ರೆ ಮಾಲಾಶ್ರೀ ಅವ್ರ ಜೊತೆ ಒಂದು ಯಾವುದು ಸರ್ ಅದು ಮೂವಿ, ಒಂಥರ ರೆಬಲ್ ಕ್ಯಾರೆಕ್ಟರ್ ಮಾಡಿದಾರಲ್ಲ, ರಾಣಿ
ರಾಣಿ ಮಹಾರಾಣಿ,
ರಾಣಿ ಮಹಾರಾಣಿ, ಗುಂಡಿಗೆ ಗಲ್ ಗುಂಡಿಗೆ ಗಲ್.
ಮಹಾರಾಣಿ,
ರೌಡಿ MLA, Rani Maharani.
ಅದು ಇನ್ನ ಬೇರೆ ಲೆವೆಲ್ ಅದು. ಯಾವತ್ತಿದ್ರು ಅಂಬರೀಷ್ ಸರ್ ಅಂಬರೀಷ್ ಸರೇ, ರಿಪ್ಲೇಸ್ ಮಾಡೋಕ್ಕಾಗಲ್ಲ. ಒಳ್ಳೇದಾಗಲಿ, ಶುಭವಾಗಲಿ.
Thank you.
ಯಾರನ್ನ?
ಅಂಬರೀಷ್
ಇಲ್ಲ ಇಲ್ಲ, ಅದು ಜೀವನದಲ್ಲಿ ಒಂದ್ಸಲಿನೂ ಭೇಟಿ ಆಗಿಲ್ಲ.
ಅಂಬರೀಷ್ ಸರ್ ನೀವು ಅಂದ್ರೆ ಯಾವ ಸಿನಿಮಾನ ಹೋಗಿ ಥಿಯೇಟರ್ ನೋಡಿದ್ರಿ ಅಂಬರೀಷ್ ಸರ್ ಅವ್ರದಾಗ?
ಅಂಬರೀಷ್ ಸರ್ದು ಇದು ಯಾವುದು, ಅಂಬರೀಷ್ ಸರ್ ಸುದೀಪ್ ಸರ್ ಮಾಡಿದಾರಲ್ಲ ವೀರ ಪರಂಪರೆ.
ವೀರ ಪರಂಪರೆ.
ಯಾಕೆಂದರೆ ನಮ್ಮ ಕಾಲದಲ್ಲಿ ಬಂದಿದ್ದು ಅದೇ ಸಿನಿಮಾ ಅಂತ ನೋಡೋದಾದರೆ ಅದನ್ನು ಥಿಯೇಟ್ರಲ್ಲಿ ನೋಡಿದ್ದೀನಿ. ಅದನ್ನು ನೋಡೋದಕ್ಕಿಂತ ಮನೇಲಿ ಸಾಕಷ್ಟು ಬಾರಿ ಹಾಕೋರು. ಅದರಲ್ಲೂ ಚಕ್ರವ್ಯೂಹ ಅಂತ ಮತ್ತು ನಮ್ಮೂರ ಹಮ್ಮೀರ ಇದೆಲ್ಲ ಎಷ್ಟೇ ಬಾರಿ ಹಾಕಿದ್ರು ನಮ್ಮ ಮನೇಲಿ ಬಿಡ್ತಾ ಇರಲಿಲ್ಲ. ಅದೊಂದು 30 ಸಲ ಆಗಲಿ, 31ನೇ ಸಲ ಹೊಸದು ಅಂತಲೇ ನೋಡ್ತಾಯಿದ್ರು. ಖುಷಿ ಆಗುತ್ತೆ.
ಸೊ ನೀವು ಬಿಗ್
ಚಿತ್ರರಂಗಕ್ಕೆ ಎಂಟ್ರಿ ಏನು ಕೊಡ್ತಾ ಇದ್ದೀರಾ?
ಇಲ್ಲ, ಕೆಲಸನ ಏನು ಮಾತಾಡೋದಕ್ಕಿಂತ ಕೆಲಸದ ಮುಖಾಂತರ ಉತ್ತರ ಕೊಡ್ತೀವಿ. ಒಳ್ಳೇದಾಗಲಿ ಎಲ್ರಿಗೂ.
ಹೀರೋ ಆಗಿ ಏನಾದರೂ ಮಾಡ್ತೀರಾ?
ನೋಡೋಣ ನೋಡೋಣ, ಮುಂದೆ ಎಲ್ಲ ನೋಡೋಣ ಅದನ್ನು. ಹಾಂ ಹಾಂ ಹಾಂ
ದೇವರ ಆಶೀರ್ವಾದ, ಅಂಬರೀಷ್ ಆಶೀರ್ವಾದ.
ಹಾಂ,
ಸಮಯ ಬರಲಿ.
ಹಾಂ.
ಸಮಯ ಉತ್ತರ ಕೊಡ್ತೈತೆ.
ಅಭಿಮಾನಿ ಬಳಗಕ್ಕೆ ಏನ್ ಹೇಳ್ತೀರಾ?
ಅವರು ನಮ್ಮ ಜೊತೆ ಇಲ್ಲದೇ ಇರ್ಬೋದು, ಬಟ್ ಅವರು ಮಾಡಿರುವಂಥ ಸಿನಿಮಾಗಳು, ಬೇರೆ ಬೇರೆ ರೀತಿಯ ಕಾರ್ಯಗಳು ನಮ್ಮ ಜೊತೆ ಇವೆ. ಅದನ್ನು ನೆನೆಸ್ಕೊಂಡು ಮುನ್ನುಗ್ಗಬೇಕು, ಮರಿಬಾರ್ದು ಯಾರು ಕೂಡ. ಒಂದು ಏಜ್ಗೆ ಒಂದು ಒಬ್ಬರು ಹೀರೋ, ಇನ್ನೊಂದು ಏಜ್ಗೆ ಒಬ್ಬರು ಹೀರೋ ಅಂತ ಇರೋಲ್ಲ. ಈಗ ಒಬ್ರಿಗೆ ಒಂದೊಂದು ಥರ ಇಷ್ಟ ಆಗುತ್ತೆ. ನನಗಂತೂ ಹಳೆ ಮೂವೀಸು ನಾನು ನೋಡೇ ನೋಡ್ತೀನಿ, ನನಗೂ ಭಾಳ ಇಷ್ಟ ಆಗುತ್ತೆ ಕೆಲವೊಂದು ಮೂವೀಸು. ಅಂಬರೀಷ್ ಸರ್ ಮೂವೀಸ್ ಆಗಿರ್ಬೋದು, ಡಾಕ್ಟರ್ ರಾಜ್ಕುಮಾರ್ ಸರ್ ಮೂವೀಸ್ ಆಗಿರ್ಬೋದು, ಅಥವಾ ವಿಷ್ಣುವರ್ಧನ್ ಸರ್ ಮೂವೀಸ್ ಆಗಿರ್ಬೋದು. ಅಂಬರೀಷ್ ಸರ್, ವಿಷ್ಣುವರ್ಧನ್ ಸರ್ ಒಂಥರ ಖುಷಿಗೂ ಗೆಳೆಯರ ಥರನೇ ಇದ್ದರು. ವಿಷ್ಣುವರ್ಧನ್ ಸರ್ ಒಂಥರ ಕ್ಲಾಸ್ ಸಿನಿಮಾಸ್ ಮಾಡಿದ್ರೆ, ಅಂಬರೀಷ್ ಸರ್ ಒಂಥರ ಮಾಸ್ ಸಿನಿಮಾಸ್ ಮಾಡಿ ಜನಮನ್ನಣೆ ಗಳಿಸಿದವರು. ಇಬ್ಬರು ಭಾಳ ಇಷ್ಟ ಆಗ್ತಾರೆ.
ಸರ್, ನೀವು ಚಿತ್ರರಂಗ ಎಂಟ್ರಿ ಕೊಡೋ ಯಾರನ್ನ ಇನ್ಸ್ಪೈರ್ ಆಗಿ ತಗೊಂತೀರಾ?
ಯಾರು?
ಯಾರನ್ನ ಇನ್ಸ್ಪೈರ್ ಆಗಿ ತಗೊಂತೀರಾ?
ಎಲ್ಲರೂ ಇನ್ಸ್ಪೈರ್ ಆಗಿ ಚಿತ್ರರಂಗದಲ್ಲಿ ಯಾರ್ಯಾರು ಇದ್ದಾರೆ ಎಲ್ಲರೂ ಇನ್ಸ್ಪಿರೇಷನ್, ಒಬ್ರಂತ ಅಲ್ಲ.
ಹಾಂ, ಇಲ್ಲ ಇಲ್ಲ, ರಮೇಶ್ ಮತ್ತೆ.